Gadag District Judiciary Working, A.S. Makandar sir. We request our guest, Honorable
Sir, Nagesh sir, ಸ್ವಲ್ಪ ಹತ್ರ ಬರಕ್ಕೆ ನೀವು ಬಂದ್ಬಿಡಿ ಜೊತೆಲಿ.
Sir Makandar sir, author of the book.
ನಮ್ಮ ನ್ಯಾಯಾಂಗ ನೌಕರರ ಮನದಾಳದ ಮಾತುಗಳು.
Sir, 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 Nagesh sir, sir.
ಇವುಗಳನ್ನ ನೆರವೇರಿಸಿಕೊಡ್ಬೇಕು ಅಂತ ಹೇಳ್ಬಿಟ್ಟು ವೇದಿಕೆಯ ಮೇಲಿರ್ತಕ್ಕಂತಹ ಎಲ್ಲ ಗೌರವಾನ್ವಿತ ನ್ಯಾಯಮೂರ್ತಿಗಳಲ್ಲಿ.
ತಾವು.
Time bound promotion ಆಗೋದು. ಆದ್ದರಿಂದ I request through the Honorable Chief Justice and the Administrative Judge, Justice Kameshwar Rao, that you can please give instructions to the respective principal district judges that they should send report every 6 months that as to what is the vacancy position, what is the promotional avenue, how much exercise it has been undertaken.
ಯಾಕೆಂದರೆ ಸರ್ವಿಸ್ ಜ್ಯೂರಿಸ್ಪ್ರುಡೆನ್ಸಲ್ಲಿ, ಸರ್ವೀಸ್ನಲ್ಲಿ ಒಬ್ಬ ವ್ಯಕ್ತಿ ಆಸೆ ಪಡೋದು ತನಗೊಂದು ಪ್ರಮೋಷನ್ ಸಿಗತ್ತೆ, ನೆಕ್ಸ್ಟ್ ಪ್ರಮೋಷನ್. ಅದನ್ನು ನಾವು ನಿಧಾನ ಮಾಡಿದಷ್ಟು 9% staff, they are extremely good, they are very good. With all confidence and all humility at my command, I can say ನಾನು ಬೇರೆ ಸ್ಟಾಫಿಂದ ಕಲಿಬೇಕು. ಒಂದು ಸಮ್ಮೇಳನದ ನಡೆಸ್ತಾ ಇರ್ತಕ್ಕಂಥದ್ದಕ್ಕೆ ನನ್ನ ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ.
ರಾಜ್ಯ ನ್ಯಾಯಾಂಗ ಇಲಾಖಾ ನೌಕರರ ಸಂಘ ಸ್ಥಾಪನೆ 1984ರಲ್ಲಿ ಚಿಕ್ಕಮಗಳೂರಿನಲ್ಲಿ ಆರಂಭಗೊಂಡಿದ್ದು, ಆ ಸಂಘದ 50ನೇ ವರ್ಷದ ಸವಿನೆನಪಿಗಾಗಿ ಸುವರ್ಣ ಸಂಭ್ರಮದ 8ನೇ ಮಹಾ ರಾಜ್ಯ ಸಮ್ಮೇಳನವನ್ನು ಇವತ್ತು ಗೌರವಾನ್ವಿತ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳಾದಂತಹ ಶ್ರೀ ಅರವಿಂದ್ ಕುಮಾರ್ ಅವರು ಉದ್ಘಾಟನೆ ಮಾಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಕರ್ನಾಟಕ ಉಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳಾದಂತಹ ನ್ಯಾಯಮೂರ್ತಿ ಶ್ರೀ ಎನ್.ವಿ. ಅಂಜಾರಿಯಾ ಸಾಹೇಬರು, ಬೆಂಗಳೂರು ಸಿಟಿ ಸಿವಿಲ್ ಕೋರ್ಟ್ನ ಆಡಳಿತಾತ್ಮಕ ನ್ಯಾಯಮೂರ್ತಿಗಳು ಹಾಗೂ ಕರ್ನಾಟಕ ಉಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳಾದಂತಹ ಶ್ರೀ ವಿ ಕಾಮೇಶ್ವರರಾವ್ ಅವರು, ನ್ಯಾಯಮೂರ್ತಿಗಳಾದಂತಹ ಕೆ.ಎಸ್. ಮುದಗಲ್ ಮೇಡಮ್ ಅವರು ಹಾಗೂ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಸಿ.ಎಸ್. ಷಡಕ್ಷರಿ ಅವರು ಉದ್ಘಾಟನಾ ಸಮಾರಂಭದಲ್ಲಿ ಭಾಗವಹಿಸಿದ್ರು. ಈ ನಮ್ಮ ಸಮ್ಮೇಳನದ ಮುಖ್ಯ ಉದ್ದೇಶ ಏನಂತಂದ್ರೆ, ನಮ್ಮ ಸಂಘಕ್ಕೆ 50 ವರ್ಷ ತುಂಬಿದ ಹಿನ್ನೆಲೆಯಲ್ಲಿ ಆ ಒಂದು ರಜತ ಸುವರ್ಣ ಸಂಭ್ರಮವನ್ನ ಸಂಭ್ರಮಿಸಲಿಕ್ಕೆ ಅಂತೇಳಿ ಒಂದು ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಲಾಗಿದೆ. ನಮ್ಮ ಈ ವರ್ಷದ ನಮ್ಮ ಒಂದು ಮುಖ್ಯ ಥೀಮ್ ಏನಪ್ಪಾ ಅಂತಂದ್ರೆ ಕಾನ್ಫರೆನ್ಸ್ದು "Better human resource for delivery of efficient service". ಅಂದ್ರೆ ಉತ್ತಮ ಮಾನವ ಸಂಪನ್ಮೂಲದ ನಿರ್ವಹಣೆಯಿಂದ ನಾವು ತ್ವರಿತ ಸೇವೆಯನ್ನು ನೀಡಲಿಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅಂತ ನಮ್ಮ ಉದ್ದೇಶ. ನಮ್ಮ ನ್ಯಾಯಾಂಗ ಇಲಾಖೆಯ ನೌಕರರ ಸೇವಾ ಸಂಬಂಧಿತವಾಗಿ ಸುಮಾರು 21 ಬೇಡಿಕೆಗಳನ್ನ ಇವತ್ತು ಗೌರವಾನ್ವಿತ ನ್ಯಾಯಮೂರ್ತಿಗಳಿಗೆ ಸಲ್ಲಿಸಿದ್ದೀವಿ. ಇವುಗಳನ್ನ ನಮ್ಮ ನ್ಯಾಯಾಂಗ ನೌಕರರ ಕಾರ್ಯವನ್ನ ಶ್ಲಾಘಿಸಿ ನಿಮ್ಮ ಬೇಡಿಕೆಗಳನ್ನ ಈಡೇರಿಸ್ತೀವಿ ಅಂತ ಅನ್ನೋ ಒಂದು ಆಶ್ವಾಸನೆಯನ್ನ ಹಿರಿಯ ನ್ಯಾಯಮೂರ್ತಿಗಳು ನೀಡಿದ್ದಾರೆ. ಮತ್ತು ಈ ರಜತ ಸಂಭ್ರಮದ ಈ ಒಂದು ಕಾರ್ಯಕ್ರಮ ಸುವರ್ಣ ಸಂಭ್ರಮ ಯಶಸ್ವಿಯಾಗಿ ಉದ್ಘಾಟನಾ ಸಮಾರಂಭ ಮುಗಿದಿದೆ. ಇನ್ನೂ ಕೂಡ ಈಗ ಕೆಲವು ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಬಗ್ಗೆ ಒಂದು ವಿಚಾರಗೋಷ್ಠಿ ನಡೀತಿದೆ. ಮಧ್ಯಾಹ್ನ ನಮ್ಮ ನ್ಯಾಯಾಂಗ ನೌಕರರ ಸಾಂಸ್ಕೃತಿಕ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ. ಇಂದು ಸಂಜೆ ಸಮಾರೋಪ ಸಮಾರಂಭವನ್ನ ಗೌರವಾನ್ವಿತ ನ್ಯಾಯಮೂರ್ತಿಗಳಾದ ಎಚ್.ಪಿ. ಸಂದೇಶ್ ಸಾಹೇಬ್ ಅವರು ನೆರವೇರಿಸಿಕೊಳ್ಳಲಿದ್ದಾರೆ. ಈ ರೀತಿ ಇವತ್ತು ದಿನಪೂರ್ತಿ ಒಂದು ದಿನದ ಈ ಒಂದು ಸಮ್ಮೇಳನಕ್ಕೆ ರಾಜ್ಯದ ಎಲ್ಲಾ ನ್ಯಾಯಾಂಗ ನೌಕರರು ಆಗಮಿಸಿ ಇದನ್ನ ಯಶಸ್ವಿಗೊಳಿಸ್ತಾ ಇದ್ದಾರೆ. ನಮ್ಮ ನ್ಯಾಯಾಂಗ ನೌಕರರ ಏನು ನ್ಯಾಯಯುತ ಬೇಡಿಕೆಗಳಿದೆ, ಅದು ಈಡೇರ್ಲಿಕ್ಕೆ ಇದು ಒಂದು ವೇದಿಕೆಯಾಗಿ ಪರಿಣಮಿಸಿದೆ ಅಂತ ಹೇಳಿ ಹೇಳಿದ್ರೆ ತಪ್ಪಾಗ್ಲಾರ್ದು ಮತ್ತು ಅಂತ ಹೇಳಿ
ಸಂಘದ ಕಾರ್ಯಚಟುವಟಿಕೆ.
ನಮ್ಮ ನ್ಯಾಯಾಂಗ ನೌಕರರ ಕುಂದುಕೊರತೆಗಳನ್ನ ಸಂವಿಧಾನಿಕ ವಿಧಿಯ ನೇತೃತ್ವದಲ್ಲೇ ನಾವು ಈಡೇರಿಸಿಕೊಳ್ಳಿಕ್ಕೆ ಕಾರ್ಯಕ್ರಮ ಕೈಗೊಂಡಿದ್ದೇವೆ. ನಮ್ಮ ನ್ಯಾಯಾಂಗ ನೌಕರರ ಅನುಕೂಲಕ್ಕಾಗಿ ನಾವು ಒಂದು ಇನ್ಹೌಸ್ ಜರ್ನಲ್ ಸಂಬಂಧ ಅನ್ನೋ ಒಂದು ಪತ್ರಿಕೆಯನ್ನ ಪ್ರತಿ ವರ್ಷ ಪ್ರತಿ ತಿಂಗಳು ಮಾಸಿಕವಾಗಿ ಹೊರತರ್ತಾ ಇದ್ದೀವಿ. ಈ ಪತ್ರಿಕೆ 25 ವರ್ಷಗಳನ್ನ ಪೂರೈಸಿದ್ದು 27ನೇ ವರ್ಷದಲ್ಲಿ ನಡೀತಾ ಇದೆ. ಇದರ ಉದ್ದೇಶ ನಮ್ಮ ಸಂಘದ ಚಟುವಟಿಕೆಗಳನ್ನ.
ಸಂಭ್ರಮದಲ್ಲಿ
ನಮ್ಮ ಎಲ್ಲ ಬೇಡಿಕೆ ಈಡೇರುತ್ತೆ ಅಂತ ನಂಬಿಕೆ ಇದೆ ಹಾಗೂ ನ್ಯಾಯಾಧೀಶರ ಆಶ್ವಾಸನೆಯೊಂದಿಗೆ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿದೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೇನೆ.
ನಿಮ್ಮ ಹೆಸರು?
ರವಿ ಅಂತ. ನಾನು ಖಜಾಂಚಿಯಾಗಿದ್ದೇನೆ ನಮ್ಮ ನ್ಯಾಯಾಲಯದ.
ನೌಕರರ ಸಂಘದಲ್ಲಿ ಆರ್ಗನೈಸಿಂಗ್ ಸೆಕ್ರೆಟರಿ ಆಗಿದ್ದೇನೆ. ಈ ಕಾರ್ಯಕ್ರಮನ ಅಚ್ಚುಕಟ್ಟಾಗಿ ಎಲ್ಲ ಸೇರಿ ಮಾಡಿದ್ದೀವಿ. ಈ ಸುವರ್ಣ ಸಂಭ್ರಮ ಆಚರಣೆ ಚೆನ್ನಾಗಿ ಜರುಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.